ಆ, ನಮಸ್ಕಾರ.
ಆಲ್ರೆಡಿ
ಈ ವ್ಯಕ್ತಿ ನೋಡಿ ಪೋರ್ಟರ್ ಅಲ್ಲಿ ಆರ್ಡರ್ ತಗೊಂಡವನೆ. ಎಲ್ಲಿ ಹೋಗ್ಬೇಕು ಇವನು?
ಶಿವಾಜಿನಗರ.
ಶಿವಾಜಿನಗರ ಹೋಗ್ಬೇಕು.
ಶಿವಾಜಿನಗರ ಕಮರ್ಷಿಯಲ್ ಸ್ಟ್ರೀಟು.
ಇದನ್ನೇ ಇನ್ನು ಕನ್ನಡ ಬರಲ್ಲ, ಇದನ್ನೇ ಲೊಕೇಶನ್ ಹಾಕೊಂಡು ಊಬರ್ ಅಲ್ಲಿ ಅದೇ ಕಸ್ಟಮರ್ ಶಿವಾಜಿನಗರ ಬಾಡಿಗೆ ತಗೊಂಡವನೆ.
ಮತ್ತೆ ಊಬರ್ ಅಲ್ಲಿ
ಅಂದ್ರೆ ಇಲ್ಲಿ ನೋಡಿ, ಓಪನ್ ಮಾಡೋಣ ಇದು. ಏನ್ ಏನ್ ಲಗೇಜ್ ಇದೆಯಾ? ಏನೋ ಲಗೇಜ್ ಇದು?
ಜರ್ಕಿನ್ ಜಾಕೆಟ್
ಅಲ್ಲ, ಲಗೇಜ್ ಏನು ಇದು? ಇಲ್ಲಿ ಫೋನ್ ಇರ್ಲಿ ಅಣ್ಣ, ಒಂದು
ರ್ಯಾಪಿಡೋನು ಐತೆ.
ಜಾಕೆಟ್
ನಿಮಿಷ ಅಣ್ಣ.
ಇರ್ಲಿ ಇರ್ಲಿ, ಊಬರ್ ಮಾಡ್ಕೊಂಡ್ರೆ ರ್ಯಾಪಿಡ್ ಇದ್ದೇ ಇರುತ್ತೆ ಬಿಡು.
ನೋಡಿ ಇಲ್ಲಿ ಇಲ್ಲಿ ಲಗೇಜ್ ನೋಡಿ, ಲಗೇಜ್ ನೋಡಿ, ಲಗೇಜ್ ಇದೆ ಲಗೇಜು.
ಲಗೇಜ್ ಹಾ ಫೋಟೋರು
ಆಮೇಲೆ ರ್ಯಾಪಿಡೋ.
ಗುರು, ಕೊಟ್ಟಾರು ಕೂಡ
ರ್ಯಾಪಿಡೋ.
ಒಂದ್ ನಿಮಿಷ, ಒಂದ್
ಇರು ಇರು ಇರು,
ಓಡ್ಸಂಗಿಲ್ಲ, ಫೋಟೋರು ಕೂಡ
ಒಂದ್ ನಿಮಿಷ, ಒಂದ್ ನಿಮಿಷ.
ರ್ಯಾಪಿಡೋ ಐತೆ.
ಇದಾಗಿಲ್ಲ.
ಇರು ಗುರು, ರ್ಯಾಪಿಡೋ.
ಫೋಟೋ ಓಪನ್ ಮಾಡೋಣ. ಫೋಟೋ ಐತಾ ಇದನ್ನು?
ಇರು ಇರು, ಪೋರ್ಟರಾ?
ಹ್ಮ್ ನೋಡಿ, ಪೋರ್ಟರ್ ಅಲ್ಲಿ ಇವ್ನು ತಗೊಂಡು ಶಿವಾಜಿನಗರಕ್ಕೆ ಹೋಗ್ಬೇಕು. ಅದೇ ಜಾಗಕ್ಕೆ ಲಗೇಜು ಕೊಡ್ತಾನೆ.
ಇಲ್ಲಿ ಊಬರು ಐತೆ.
ಊಬರಲ್ಲಿ ಊಬರಲ್ಲಿ ಶಿವಾಜಿನಗರಕ್ಕೆ ಆನ್ ಮಾಡೋಣ.
ಹದಿನೆಂಟು ಡ್ಯೂಟಿ ಮಾಡವನ್ ಆಲ್ರೆಡಿ.
ಅದೇ ಜಾಗ ನೋಡಿ, ಲೊಕೇಶನ್ ಹಾಕೊಂಡು ಡ್ಯೂಟಿನೂ ತಗೊಂಡು ಹೋಯ್ತಾನೆ.
ಇಲ್ಲ, ಆಫ್ ಮಾಡಿ ಆನ್ ಮಾಡಿದ್ರೆ ಲೊಕೇಶನ್ ಬರಲ್ಲ.
ಇರೋಣ ಒಂದ್ ನಿಮಿಷ. ಅಲ್ಲ, ಹೊಸ ಡ್ಯೂಟಿ ಬರ್ತಾವಲ್ಲ ನೋಡಿ. ಈಗ ಇವನು ಈ ತರ ವ್ಯಕ್ತಿ ಕಾನೂನು ಬರಲ್ಲ. ಇದು ತಮಿಳ್ನಾಡು ಗಾಡಿ ನೋಡಿ. ಆಟೋ ಚಾಲಕರು ಟ್ಯಾಕ್ಸ್ ಕಟ್ತಾರೆ, ಕ್ಯಾಬ್ ಚಾಲಕರು ಟ್ಯಾಕ್ಸ್ ಕಟ್ತಾರೆ.
ಹ್ಮ್
ಇವನು ಪೋರ್ಟಲ್ ಡ್ಯೂಟಿ ಎರಡೆರಡು ಸಂಪಾದನೆ, ಒಂದು ಪೋರ್ಟಲ್ ಇಂದ, ಒಂದು ಕಸ್ಟಮರ್ ಇಂದ.
ಅದು ಊಬರ್ ನೋಡಿ,
ರ್ಯಾಪಿಡೋ, ಊಬರು ಎಲ್ಲ
ಹಾ, ಒಂದ್ ನಿಮಿಷ.
ನಮ್ಮ ಆಟೋ ಚಾಲಕರಿಗೆ ಊಬರ್ ಇನ್ಸೆಂಟಿವ್ ಕೊಡ್ತಾ ಇಲ್ಲ.
ಐತೆ.
ಇನ್ಸೆಂಟಿವ್ ನೋಡಿ, ಇನ್ಸೆಂಟಿವ್ ಎಷ್ಟು ಕೊಡೋಣ ಊಬರಲ್ಲಿ?
ಹಾ,
ಊಬರ್ ಅಲ್ಲ,
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಬೈಕ್ ಅವ್ರಿಗೆ ಇನ್ಸೆಂಟಿವ್ ಕೊಡ್ತಾನೆ, ಬೆಳ್ಸಿರೋ ನಾವು ಊಬರ್ ಅವನ್ನ.
ನೋಡಿ, ಇನ್ಸೆಂಟಿವ್ಗೆ ಎರಡೂವರೆ ಸಾವಿರ ಇನ್ಸೆಂಟಿವ್ ಕೊಟ್ಟವನೆ.
ಎರಡೂವರೆ ಸಾವಿರ ಇನ್ಸೆಂಟಿವ್.
ಹಾ, ಒಂದ್ ಕಡೆ ಆಟೋ ಡ್ರೈವರ್ ಎಲ್ಲಿ ಹೋಗ್ಬೇಕು?
ಎಂಟುನೂರು, ಸಾವಿರ, ಸಾವಿರದ ಆರುನೂರು, ಎರಡು ಸಾವಿರ, ಎರಡೂವರೆ ಸಾವಿರ.
ಇವ್ರೊಂದ್ ಕಡೆ ಪೋರ್ಟರ್ ದುಡ್ಡು ಮಾಡ್ಕೊಂಡು, ಈ ಬೈಕ್ ಟ್ಯಾಕ್ಸ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಓನ್ ಯೂಸ್ ಗಾಡಿ ಎತ್ಕೊ ಒನ್ you own use ಗಾಡಿ ಎತ್ಕೊ ಬಂದ್ಬಿಟ್ಟು ಆಟೋ ಡ್ರೈವರ್ ಎಲ್ಲಿ ಹೋಗ್ಬೇಕು?
ಡಾಕ್ಯುಮೆಂಟ್ಸ್ ಇಲ್ಲ,
ದಯವಿಟ್ಟು ಶ್ರೀ ರಾಮಲಿಂಗಾರೆಡ್ಡಿ ಅವರೇ, ರಿಮೂವ್ ಏನ್ ಮಾಡಪ್ಪ.
ಹೆಲ್ಮೆಟ್ ರಿಮೂವ್ ರಿಮೂವ್.
ನಿನ್ಗೊಂದು ಒಂದು ಕನ್ನಡ ಪದ, ನಿನ್ಗೊಂದು ಕನ್ನಡ ಪದ ಬರ್ತಾನಪ್ಪ, ಒಂದು ಕನ್ನಡ ಪದ.
ಕನ್ನಡ ಫೇಸ್ಬುಕ್ ಬರ್ತಲ್ಲ.
ತಮಿಳಲ್ಲಿ ಒಂದೇ ಒಂದು ಪದ ಬಿಟ್ರೆ ಕನ್ನಡ ಮಾಡೋಣ ಏನೋ. ನೀವೆಲ್ಲ ಬಂದು ಇಲ್ಲಿ ಮಾಡ್ತಾ ಇದೀರಾ. ಈ ಸರ್ಕಾರ ನಾಚಿಕೆ ಆಗ್ಬೇಕು, ಇಲ್ಲ ನಮ್ಮ ನಾಚಿಕೆ ಆಗ್ಬೇಕು, ಚಾಲಕರು ನಾಚಬೇಕು, ನಾಚಿಕೆ ಆಗ್ಬೇಕು, ಅರ್ಥ ಆಯ್ತಾ ಇಲ್ಲ. ದಯವಿಟ್ಟು ಈ ಪೋಲ್ಟರ್ಗಳು ನೋಡಿ, ಈಗ ಇವ್ರಿಗೆ ಎರಡೆರಡು ಸಂಪಾದನೆ. ಇನ್ಯಾವ ಇದೆ ಇದರಲ್ಲಿ? ಓಲಾ ಇದೆ, ಓಲಾ ಇದೆ,
ಓಲಾ,
ಓಲಾ ಆಕ್ಟಿವಿಟಿ ಎಲ್ಲ
ಓಲಾ ಓಪನ್ ಮಾಡ, ಆಫ್ ಮಾಡೋಣ. ಊಬರ್ ಇದೆ.
ಊಬರು, ಊಬರು, ಓಲಾ,
ಹಾ, ಊಬರ್ ಇದು ಪೋಲ್ಟರ್ ಓಪನ್ ಮಾಡೋಣ,
ರ್ಯಾಪಿಡೋ,
ರ್ಯಾಪಿಡೋ,
ಪೋಲ್ಟರ್ ಓಪನ್ ಮಾಡೋಣ.
ಫೋಟೋರು.
ನೋಡಿ, ಪೋಲ್ಟರು ಎಲ್ಲ ಈ ತರ ಮಾಡ್ಕೊಂಡ್ರೆ ಒಂದು ಸಂ- ಒಬ್ಬ ವ್ಯಕ್ತಿ, ಒಬ್ಬ ಆ- ಒಬ್ಬ ಆಟೋ ಡ್ರೈವರ್ನ ಅವರು ನಾಲ್ಕು ನಾಲ್ಕು ಕ್ಯಾಬ್ ಮಾಡಿಕೊಂಡ್ರೆ ಆಟೋ ಡ್ರೈವರ್ ಎಲ್ಲ ಹೋಗ್ಬೇಕು?
ಪೋರ್ಟರು. ನಾಲ್ಕು ಆ್ಯಪ್ಗಳು.
ಹಾ, ಈ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಹಾ, ನೀನ್ ಹೆಸರೇ ಗೊತ್ತಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಮನೇಲಿ ಇಕ್ಕಿದ್ರಂತೆ.
ಡಾಕ್ಯುಮೆಂಟ್ ಎಲ್ಲ ಇರ್ಕಣ
ಹಾ, ದಯವಿಟ್ಟು ಪ್ರತಿಯೊಬ್ಬ ಸರ್ಕ ಇದು Ramalinga Reddy ಅವ್ರಿಗೆ ತಲುಪಿಯವ್ರಿಗೆ ಶೇರ್
ರೂಮ್ல இருக்கு தானே document.
ಹೆಂಗ ರೂಮು?
ಮಾಡ್ರಪ್ಪ. ನಮಸ್ಕಾರ.
Electronic city,
electronic ಸಿಟಿ ಪಿ ಜಿಯಾ?
ಆ ಕಸ್ಟಮರ್ ನೋಡಿ, ಶಿವಾಜಿನಗರ ಬಾಡಿಗೆ ತಗೊಂಡಿರೋದು ಕ್ಯಾನ್ಸಲ್ ಮಾಡಿ ಕಳ್ಸಿದ್ದೀನಿ. ಅವ್ರು ಬೇರೆ ಬುಕ್ ಮಾಡ್ಕೊ ಹೋಗಿ ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಕಸ್ಟಮರ್ ನೀವು ಏನು ಕಸ್ಟಮರ್ I T employee ಅಂತ ಅವನು. ಅವ್ನು ಎಂಬತ್ತು ಸಾವಿರ ಸಂಬಳ, ಅವ್ನು ಬೈಕಲ್ಲಿ ಹೋಯ್ತಾನೆ ಅಂದ್ರೆ ಆಟೋ ಡ್ರೈವರ್ ಎಲ್ಲ ಹೋಗ್ಬೇಕು? ಇವ್ನು ಎರಡೆರಡು ಸಂಪಾದನೆ, ಒಂದು ಪೋಲ್ಟರು, ಒಂದು ಊಬರು.
ಒಂದ್ ಓಲಾ, ಒಂದ್ ರ್ಯಾಪಿಡೋ.
ಪೋಲ್ಟರ್ ಏನ್ ಲಗೇಜ್ ಇದೆ ಗುರು?
jacket jacket.
ಪೋಲ್ಟರ್ ಫೋನ್ ಮಾಡು, ಪೋಲ್ಟರ್ ಕಂಪ್ನಿ ಫೋನ್ ಮಾಡ್ತಾರಪ್ಪ, ಮಾಡಮ್ಮ.